ಎಲ್ಲರಿಗೂ ನಮಸ್ಕಾರ. Nam kade Nota Nam kade uta ಚಾನಲ್ಗೆ ಸ್ವಾಗತ. ಮಾ, ಏನ್ ತಿಂಡಿ ಮಾಡ್ತೀಯಾ?
ಹಾಂ.
ಏನೇನೋ ರೆಡಿ ಮಾಡ್ಕೊಂಡಿದ್ಯಾ?
ನಮ್ಮದ್ರಾಗೆ ಎರಡು ಹುಳ್ಳಿ ಹೂವು ಬಿಟ್ಟಿತ್ತು.
ಹುಳ್ಳಿ ಹೂವ.
ಹುಳ್ಳಿ ಹೂವು. ಈಗ ನಮ್ಮದ್ರಾಗೆ ಎರಡು ಹುಳ್ಳಿಕಾಯಿ ಬಿಟ್ಟಿತ್ತು. ಕಿತ್ಕೊಂಡು ಅತ್ತ ಮಾಡೋಣ ಅಂತ ಇದ್ದೀನಮ್ಮ ರೈಸ್ ಬಾತ.
ಒಂದ್ ಪಾಟ್ ರೆಸಿಪಿ ತರ ಮಾಡೋಣ ಅಂತ ಇದೆಯಾ?
ಮಾಡೋಣ ಅಂತ.
ರೈಸ್ ಬಾತ್ ತರ. ಒಟ್ನಲ್ಲಿ ಏನೋ ಒಂದ್ ಸಿಕ್ಕಿದ್ರಲ್ಲಿ ಮಾಡ್ಕೊಂಡು
ಸಿಕ್ಕಿದ್ದೆಲ್ಲ ಒಂದು ಮಾಡೋದು, ಯಾವ್ದೋ ಒಂದು ಹೊಟ್ಟಿಗೆ ಬದು ಉಣ್ಣಕ್ಕೆ ಬಾಯಿ ರುಚಿಯಾಗಿರ್ಬೇಕು, ಮಾಡ್ಕೊಂಡು ತಿನ್ಬೇಕು ಅಷ್ಟೇ.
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 ಸರಿ ನಮ್ಮ ಮಾಡು.
ಯಾವ್ದು ಚೆನ್ನಾಗಿರುತ್ತೆ, ಬಾಯಿಗೆ ರುಚಿಯಾಗಿರುತ್ತೋ ಅದು ಮಾಡೋದು, ತಿನ್ನೋದು. ಒಬ್ರು ಇಬ್ರು ಇರೋರ್ಗೆ ಅರ್ಜೆಂಟ್ಗೂ ಆಗುತ್ತೆ ಮಾಡ್ಕೊಂಡು ತಿನ್ನಕ್ಕೆ, ಚೆನ್ನಾಗೂ ಇರುತ್ತೆ. ಅದಕ್ಕೆ ನಾನಂತ ಮಾಡೋಣ ಅಂತ. ಎಣ್ಣೆ ಹಾಕಿಕ್ಕಿದೀನಿ. ಸಾಸಿವೆ ಹಾಕ್ತೀನಮ್ಮ.
ಅಲ್ಲೇ ರೆಡಿ ಮಾಡ್ಕೊಂಡ್ಬಿಟ್ಟಿದ್ಯಾ?
ಹಾಕಿದ್ದೀನಿ.
ನಮ್ಮ ಹೊಸ ವರ್ಷಕ್ಕೆ ಬದಲಾವಣೆ ಮಾಡ್ಕೊಂಡಿರೋದು. ಸಂಪೂರ್ಣವಾಗಿ ಆರೋಗ್ಯಕರ ಅಡುಗೆ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಅದಕ್ಕೆ ನಮ್ಮ ಬದಲಾವಣೆ ಇದು, ನಮ್ಮ ಹೊಸ ವರ್ಷದ ಬದಲಾವಣೆ.
ಕರಿಬೇವಿನ ಸೊಪ್ಪು ಹಾಕ್ತೀನಿ.
ಕರ್ಬೇವಿನ ಸೊಪ್ಪು.
ಈರುಳ್ಳಿ. ಹಾಗೆ ಹುಳ್ಳಿ ಹೂವು ಹಚ್ಚಿಟ್ಕೊಂಡಿದ್ದೀನಿ, ಹುಳ್ಳಿ ಹೂವನೂ ಹಾಕ್ತೀನಿ.
ಹುಳ್ಳಿ ಹೂವು.
ಮೊದಲೆಲ್ಲ ಮಡ್ಕೆಗೆ ಮಾಡಾರ ಕಣಮ್ಮ ಅಡಿಗೆನ. ಮಾಡಾರ ಅಂದ್ರೆ ಅತ್ತೆ ಮನೆ ಸಸ್ತೀರಿ ಏನಾನ ಒಂಚೂರು ಎಡಬೆಟ್ ಮಾಡಿ ಸಾರೆ ಒಡಕೆರೆ ಅಂದ್ರೆ ಅಲೆ ಒಡಕೆಳೆ ಎಲ್ಲೇ ತರೋದಂತೆ ಇಟ್ಕೊಂಡೆ ಡೇಟ್ ಬೀಳವು. ಅದಕ್ಕೆ ಏನ್ ಮಾಡೋರು, ಎಸ್ ಸ್ವಾರೆ ಒಂದ್ಸನ ಅಂತ ಹೇಳಿ ಅವಾಗ ಒಂಥರ ಸಿಲ್ವರ ಬರೋವು. ಸಿಲ್ವರ್ ತೆಟ್ಟೆ, ಸಿಲ್ವರ್ ಲೋಟ ಬರೋವು. ಆಮೇಲೆ ಆಮೇಲೆ ಅವನ್ನ ತಂದಿಕ್ಕೆಮಕ್ ನಿಂತ್ಕೊಂಡ್ರು. ಅನುಕೂಲ ಇರಸ್ತರ ಮನೆಗೆ ತಾಮ್ರದವು, ಹಿತ್ತಾಳಿವು. ಹಿತ್ತಾಳಿವು ಅಂದ್ರೆ ಕಲಾಯಿ ಮಾಡಿರ್ಬೇಕು ಒಳಗಡೆ. ಅವ ಸಾರು ಪಾರು ಮಾಡಿರೆ ಕಿಲುಕ್ ಬರಂಗಿಲ್ಲ. ಆ ಥರ ತಂದಿಕ್ಕೆಮರು. ತೀರಾ ನಮ್ಮಂತ ಬಡವ್ರ ಬಗ್ರ ಮನೆಗೆ ಸ್ವಾರೆ ಹಂಗ ತಂದಿಕ್ಕೆಮರು. ಅವು ಹೊಡೆದ್ರ ಅವು ತರಕ್ ಅವ್ರಿಗೆ ದುಡ್ಡಿಲ್ಲ. ಅವ್ರಿಗೆ ಆಗ್ದಕ್ಕೆ ಕಸ್ ಬೀಳೋದು ಒಡೆದಾಕ್ದರ್ ಮೇಲೆ. ಅವ್ರದ್ದು ತಪ್ಪಲ್ಲ, ಬೈಯರ್ದು ತಪ್ಪಲ್ಲ, ತರಕ್ ದುಡ್ಡು ಬೇಕಲ್ಲ. ಹಂಗಾಗಿ ಇದ್ ಮಾಡೋರು. ಅವಾಗೆಲ್ಲ ನೀರೆಲ್ಲ ಗಡಿಗೆಗೆ ಸೇರ್ತಿದ್ದಿದ್ದು ನಾವು ಸಣ್ಣ ಮಕ್ಳಿದ್ದಾಗ. ಸುಮಾರು ಒಂದು 6 ವರ್ಷ 7 ವರ್ಷದ ಹುಡುಗರಿದ್ದಾಗ ಗಡಿಗೆಗೆ ನೀರ್ ಸೇರ್ತಿದ್ದಿದ್ದು.
ನೀನೇನ್ ಮಾಡ್ತೀಯ, ಎಲ್ಲ ಅಲ್ಯೂಮಿನಿಯಂ ತಗೊಂಡ್ ಇಕ್ಕೊಂಬಿಟ್ಟಿದ್ಯಾ ಸಿಲ್ವರ್ದವು ಮನೆ ತುಂಬಾನ.
ಇನ್ನೇನ್ ಮಾಡ್ತೀಯ?
ಇವಾಗ ಬದಲಾವಣೆ ಮಾಡಕ್ಕಾಗಲ್ಲ ಏನಿಲ್ಲ, ಆದ್ರೂ ಈ ವರ್ಷ ಮಾಡ್ಲೇಬೇಕು ಅಂತ ಮಾಡಿದೀವಿ.
ಬೆಳ್ಳುಳ್ಳಿ ಶುಂಠಿ ಜಜ್ಜಿಕೊಂಡಿದ್ದೀನಿ, ಹಂಗೆ ಒಗ್ಗರಣೆಗೆ ಹಾಕ್ತೀನಿ. ತರಕಾರಿ ಹಾಕ್ತೀನಿ.
ತರಕಾರಿ ಹಾಕೊಂತೀಯ?
ಅದಕ್ಕೆ ಹೇಳೋರು ಹಿರಿಯರು, ಇಡದರೆ ಮಡಕೆ ಒಡದರೆ ಬೋಕಿ ಅಂತ. ಅದು ಈಗ ಹಿಡ್ಕೊಂಡ್ರೆ ಪಾತ್ರೆ ಇರ್ತೈತೆ, ಬಿಟ್ಬಿಟ್ರೆ ಎರಡು ಒಪ್ಪಾಗಿರ್ತದೆ ಬೋಕಿ ಆಸಿ ಕೆಸಿ ಅದು. ಟಮಟೆ ಹಣ್ಣು ಹೆಚ್ಚಿಟ್ಕೊಂಡಿದ್ದೀನಿ, ಹಾಕ್ತಿದ್ದೀನಿ.
ಒಂದು ಟೊಮೊಟೊ ಹಾಕೊಬೇಕು.
ಒಂದು ಟೊಮೊಟೊ. ಖಾರದ ಪುಡಿ ಹಾಕ್ತೀನಿ. ಧನಿಯಾದ ಪುಡಿ.
ಧನಿಯಾ ಪುಡಿ.
ಧನಿಯಾ ಪುಡಿ. ನೀರು ಹಾಕ್ತೀನಿ.
ನೀರು ಹಾಕೊಂತೀಯ?
ಹ್ಞೂ. ಒಂದೆರಡು ಬಿಳ್ಳೆ ನೀರು ಹಾಕಿದ್ದೀನಿ. ಈಗ ನಾವೊಂದು ಮೂರು ಜನ ಇದ್ದೀವಿ, ಅದಕ್ಕೆ ಸ್ವಲ್ಪನೇ ಹಾಕಿದ್ದೀನಿ ನೀರು. ನಿಮ್ಮ ಮನೆಗೆ ಎಷ್ಟು ಜನ ಇರ್ತೀರೋ ಅಷ್ಟು ಜನ ನೋಡ್ಕೊಂಡು ಹಾಕ್ಯಳ್ರಿ. ಉಪ್ಪು ಹಾಕ್ತೀನಿ. ಯಾಕೆಂದರೆ ತರಕಾರಿ ಬೇಕು, ತರಕಾರಿಗೆ ಉಪ್ಪು ಹತ್ಬೇಕಲ್ಲ, ಅದಕ್ಕೆ ಮುಂದಾಗೆ ಹಾಕಿದ್ದೀನಿ. ಮಳ್ತುಲುನು ಅಕ್ಕಿ ಹಾಕ್ತೀನಿ. ಈಗ ಬಾಯಿ ಮುಚ್ಚುತ್ತೀನಿ ಮಳ್ಳ ತನಕ. ಮಳ್ಳ ಹಿಂಗೆ ಬಂತು, ಇನ್ನೇನು ಮಳ್ಳ ಇದಕ್ಕೈತೆ, ಹಾಕ್ತೀನಿ ಅಕ್ಕಿನ.
ಅಕ್ಕಿ ಹಾಕಂತೀಯ. ಬ್ಯಾಚುಲರ್ಸ್ ಎಲ್ಲ ಈಸಿಯಾಗಿ ಮಾಡ್ಕೊಬೋದು.
ಇವಾಗ ಗಂಡು ಹುಡುಗರು ಎಲ್ಲ ಕೆಲ್ಸಕ್ಕೆ ಹೋಗಕ್ಕೆ ಇರ್ತಾವಲ್ಲ, ಅಂತ ಹುಡುಗರು ಹಿಂಗೆಲ್ಲ ಮಾಡ್ಕೋಬೋದು. ಸಾರು ಆಗಲಿ ಈಸಿಯಾಗಿರೋ ಅಂಥದ್ನ ಮಾಡ್ಕೊಂಡು ರೈಸ್ ಮಾಡ್ಕೊಂತೀವಿ, ಏನೋ ತಿಂಡಿ ಮಾಡ್ಕೊಂತೀವಿ ಅಂದರೆ ಈ ಥರ ಹಿಂಗೆ ಮಾಡ್ಕೊಂಡು ಉಂಡು ಹೋಗ್ಬೋದು.
ಆ ಸ್ಮೆಲ್ಲೇ ಎಷ್ಟು ಚೆನ್ನಾಗೈತೆ ನೋಡು.
ಕಾಯಿ ಹಾಕ್ತೀನಿ.
ಇವಾಗ ಹಾಕೊಂತೆ ಕಾಯಿ?
ಇವಾಗಲೇ ಹಾಕ್ತೀನಿ.
ಘಮ ಘಮ ಅಂತ ಐತಲ್ಲಮ್ಮ.
ಸಾರೆಗಳ ಅಡುಗೆ ಸೌದೆ ಒಲೆಗೆ ಮಾಡಿರೋದು. ತಂಪಮ್ಮ ಇದು. ಕೊತ್ತಂಬರಿ ಸೊಪ್ಪು ಹಾಕ್ತೀನಿ.
ಕೊತ್ತಂಬರಿ ಸೊಪ್ಪು ಹಾಕ್ತೀಯಾ?
ಹಾಕ್ತೀನಿ.
ದಮ್ ಕಟ್ಬಿಡ್ತೀನಿ ಹಂಗೇನಾ, ಬಾಳೆ ಎಲೆ ಹಾಕಿ.
ಬಾಳೆ ಎಲೆ ಹಾಕ್ಬಿಡ್ತೀಯಾ?
ಸಾಕು. ನೋಡಿ ಕಡಿಮೆ ಮಾಡಿರೆ ಸೊರೆ ಇದಕ್ಕೇನ ಆಗ್ತೈತಿ.
ದಮ್ ಕಟ್ತೀವಿ ಅನ್ನೋದಕ್ಕಿಂತ ಬಾಳೆ ಎಲೆ ಸಿಗುತ್ತೆ, ಹಾಕಿದ್ರೆ ಒಳ್ಳೇದು ಅಂತ ಅಷ್ಟೇ.
ಬಾಳೆ ಎಲೆ ಒಂದೊಂದು ಇದಕ್ಕೆ ನಮ್ಮ ದೇಹಕ್ಕೆ ಆರೋಗ್ಯ ಒಳ್ಳೇದು. ಈಗ ಸಿಕ್ಕ ಕಡಿಕ್ ಹಾಕ್ಯಂತಾರೆ, ಸಿಕ್ಕದ ಕಡಿಕ್ ಇಲ್ಲ.
ಎಲ್ಲ ಕಂಪ್ಲೀಟ್ ಆಯ್ತು. ಇದೊಂದ್ ಸ್ವಲ್ಪ ಅದು ಹಿಂಗ್ ಬೇಕು ನೀರು.
ಹಿಂಗೆ ಅಂತೈತಿ. ಅದಕ್ಕೆ ಉರಿನೂ ಆಫ್ ಮಾಡ್ತೀನಿ ಇನ್ನ.
ಸರಿ ನಮ್ಮ ರೈಸ್ ಬಾತ್ ನಾನಂತೂ ತಿನ್ನಕ್ಕೆ ಕಾಯ್ತಾ ಇದ್ದೀನಿ.
ಸಾಕು.
ಆಯ್ತಮ್ಮ?
ಹ್ಞೂ ನಮ್ಮ ಆಯ್ತು.
ವಾವ್,
ಆಗೈತಿ.
ಆಹಾ.
ಆಗೈತೆ. ನಮ್ಮ ಒಲೆಗಂದ್ರೆ ಕೆಂಡ ಇರ್ತೈತೆ. ಸ್ವಲ್ಪ ಗಂಜಿ ಇದ್ರೂನು ಹಿಂಗ್ ಬಿಟ್ರೆ ಹಿಂಗ್ ಕೆಮ್ತೈತಿ. ಗ್ಯಾಸ್ ಮೇಲೆ ಸ್ವಲ್ಪ ಗಂಜಿ ಇದ್ದು ಹಿಂಗ ಆಫ್ ಮಾಡಿರೆ ಇದು ಹಿಂಗಲ್ಲ. ಅದಕ್ಕೇನ್ ಮಾಡ್ಬೇಕು, ಸಣ್ಣ ಉರಿ ಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಆಫ್ ಮಾಡ್ಕೋಬೇಕು. ನೋಡಿದ್ರ ಹೆಂಗೈತೆ?
ನೋಡಿದ್ರ ಹೆಂಗಾಗಿದೆ? ಹಾಕೋ ಹಾಕೋ ತಿನ್ನೋಣ. ಬಿಸಿ ಬಿಸಿ ಬಿಸಿ.
ಆರೈತಿದು.
ಸಕ್ಕತ್ತಾಗೈತೆ ಮಾತ್ರ. ಯಾರೆಲ್ಲ ಬ್ಯಾಚುಲರ್ಸ್ ಎಲ್ಲ ಇದ್ದೀರಾ ಅವರೆಲ್ಲ ಆರಾಮಾಗಿ ಟ್ರೈ ಮಾಡ್ಬೋದು. ಟೇಸ್ಟ್ ಸಕ್ಕತ್ತಾಗಿದೆ.
ಹೋಟ್ಲು ಊಟ ತಿಂದು ಆರೋಗ್ಯ ಹಾಳು ಮಾಡ್ಕೊಳೋದ್ಕಿಂತ ಹಿಂಗೆ ಮಾಡ್ಕೊಂಡು ಗಂಡು ಮಕ್ಕಳು ಊಟ ಮಾಡ್ರಿ, ಒಬ್ಬೊಬ್ರು ಇರೋರು.
ಗೊತ್ತಾಯ್ತಾ? ಹಾಗೆ ವಿಡಿಯೋ ಇಷ್ಟ ಆಗಿರೋ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಹಾಗೆ ಇನ್ನೂ ಯಾರು ನಮ್ಮ ಕಡೆ ನೋಟ ನಮ್ಮ ಕಡೆ ಊಟ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾವಿನ್ನು ಈ ವಿಡಿಯೋದಿಂದ ಹೋಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಹೊಸ ರೆಸಿಪಿ ಜೊತೆ ಬರ್ತೀವಿ ಅಂತ ಹೇಳ್ತಾ ನಾವಿನ್ನು ಹೋಗಿ ಬರ್ತೀವಿ. ಎಲ್ಲರೂ ವೆಯ್ಟ್ ಮಾಡ್ತಾಯಿರಿ ನಮ್ಮ ಬರುವಿಕೆಗೆ. Thank you.